ಬಾದಾಮಿ ತಿಂತಾ ಇದ್ದೀನಿ. ನಮ್ಮ ಅಪ್ಪ ಅಮ್ಮ ಇಲ್ಲ, ಬರ್ತೀಯಾ? ನಾಲ್ಕು ಗಂಟೆಗೆ ಬರ್ತಾರೆ, ಬೇಗ ಬಾ. ಏನಾದ್ರೂ ಬೇಕಾ? ಏನಾದ್ರೂ ಮಾಡ್ಲಾ? ಮ್ಯಾಗಿ ಏನಾದ್ರೂ? ಥೂ, ಇದಕ್ಕೇನ್ ಕಡಿಮೆ ಇಲ್ಲ, ಹೆಂಗ್ ಮಾತಾಡ್ತೀಯ ನೋಡು. ಬೇಗ ಬಾ, ಚಪ್ಪಲಿ ಒಳಗಡೆನೆ ಬಿಡು, ಪಕ್ಕದ ಮನೆ ಆಂಟಿ ನೋಡ್ತಾರೆ, ಬೇಗ ಬಾ. ಚಪ್ಪಲಿ ಬಿಡ್ಬೇಡ ಅಲ್ಲಿ, ಬಾ. ಪಕ್ಕದ ಮನೆ ಆಂಟಿ ನೋಡ್ಲಿಲ್ಲ ತಾನೇ? ಬೈಕ್ ಎಲ್ಲ ಹಾಕ್ತೆ ಅಲ್ಲಿ ಪಕ್ಕದ ರೋಡಲ್ಲಿ ಹಾಕ್ತೆ ತಾನೆ ಬೈಕು, ಮನೆ ಮುಂದೆ ಹಾಕಿಲ್ಲ ತಾನೆ? ಮತ್ತೆ ಏನಾದ್ರೂ ತಿಂತೀಯಾ? ಜ್ಯೂಸ್ ಕೊಡ್ಲಾ? ನಮ್ಮ ಅಪ್ಪ ಅಮ್ಮನ ರೂಮ್ ಕೆಳಗಡೆ, ನನ್ ರೂಮ್ ಮೇಲೆ, ನೋಡ್ತೀಯಾ? ಕುಂಕುಮ ಯಾಕೆ? ಏ, ಆ ಥರ ಯಾವ್ದ್ಯಾವ್ದೋ ಟೈಮಲ್ಲಿ ಕುಂಕುಮ ಎಲ್ಲ ಇಡಬಾರ್ದು ಆಯ್ತಾ? ಬೇಗ ಮನೇಲಿ ಹೇಳಿ ಮದ್ವೆ ಆಗೋಣ. ರೂಮ್ ನೋಡ್ತೀಯಾ? ಸುಮ್ಮನೆ ಇದ್ರು ಸರಿ, ಇವಾಗ ನನ್ ರೂಮ ಕರ್ಕೊಂಡ್ ಬಂದಿದೀನಿ ಅಂತ ಈ ತರ ಎಲ್ಲ ಮಾಡ್ಬೇಡ ಆಯ್ತಾ? ಪ್ಲೀಸ್ ಯಾ, ಗಲಾಟೆ ಮಾಡ್ಬೇಡ, ಸೌಂಡ್ ಕೇಳಿಸುತ್ತೆ ಪಕ್ಕದ ಮನೇಲಿ.
ನಿಂಗೆ ನಾನು ಕಂಡ್ರೆ ಎಷ್ಟಿಷ್ಟ? ನೀನು ನಿಜವಾಗ್ಲೂ ನನ್ನ ಟ್ರೂ ಲವ್ ಮಾಡ್ತಿದ್ಯಾ? ಬೇರೆ ಹುಡುಗಿ ಬಂದ್ಲು ಅಂತ ಬಿಟ್ಟೋಗಲ್ವಾ?
ಸುಮ್ಮನೆ ಇದ್ಯಾ ಸರಿ ಇವಾಗ. ಯಾರೋ ಬಂದ್ರು ಅನ್ಸುತ್ತೆ. ಅಲ್ಲಿ ಬೀರು ಬೀರು ಸದ್ಯ ಆ ಕಡೆ ಬೀರು ಸದ್ಯ. ಯಾರು? ಪಾನಿಪುರಿ ತಿನ್ನಕ್ ಬಂದಿದ್ದೀನಿ ಪಕ್ಕದ ಮನೆ ಹುಡುಗಿ ಶ್ವೇತಾ ಜೊತೆ. ನಾನ್ ಮೆಸೇಜ್ ಮಾಡಿದ್ದೆ, ನೋಡ್ಲಿಲ್ವಾ? ಇಲ್ಲ, ಫುಲ್ ಸ್ಲೀವ್ಸ್ ಹಾಕೊಂಡಿದ್ದೀನಿ, ಜಾಕೆಟ್ ಹಾಕೊಂಡಿದ್ದೀನಿ. ಇಲ್ಲ, ನಾನ್ ಲಿಪ್ಸ್ಟಿಕ್ ಹಚ್ಕೊಂಡಿಲ್ಲ. ಸೀರಿಯಸ್ಲಿ ನಾನ್ ಲಿಪ್ಸ್ಟಿಕ್ ಹಚ್ಕೊಂಡಿಲ್ಲ. ಶೂ ನನ್ ಫ್ರೆಂಡ್ ಅಷ್ಟೇ, ಪ್ಲೀಸ್ ಅರ್ಥ ಮಾಡ್ಕೋ. ಅವ್ನ್ ನನ್ ಕಲೀಗ್ ಆಯ್ತಾ? ಎಲ್ರೂ ಇದಾರೆ ತಾನೆ ಆ ಫೋಟೋದಲ್ಲಿ, ಬರೀ ನಮ್ಮಿಬ್ರದೇ ಫೋಟೋ ಏನಿಲ್ಲ ಅಲ್ವಾ? ಅವನ್ ಅಪ್ಲೋಡ್ ಮಾಡಿದ್ರೆ ನಾನೇನ್ ಮಾಡಕ್ಕಾಗುತ್ತೆ? ಇಲ್ಲ, ನಾನು ಆಫೀಸ್ ಕಲ್ಚರಲ್ ಇವೆಂಟ್ ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇಲ್ಲ. ಇಲ್ಲ, ನೀನೇ ತಾನೇ ಹೇಳ್ದೆ ಡ್ಯಾನ್ಸ್ ಮಾಡ್ಬೇಡ ಎಲ್ಲಾರ ಮುಂದೆ ಅಂತ, ಎಲ್ಲ ಬಗ್ಗಿದ್ರೆ ಕಾಣಿಸುತ್ತೆ ಅಂತೆಲ್ಲ. ಅದಕ್ಕೆ ನಾನೇನು ಹೆಸರು ಕೊಟ್ಟಿಲ್ಲ, ನಂದು ನಾನು ಡ್ಯಾನ್ಸ್ ಮಾಡ್ತಾ ಇಲ್ಲ. ಸರಿ, ನಾನು ಇವಾಗ ತಿನ್ಲಾ ಬೇಡ್ವಾ? ಫುಲ್ ಸ್ಲೀವ್ಸ್ ಹಾಕೊಂಡಿದ್ದೀನಿ, ಡ್ಯಾನ್ಸಲ್ಲೂ ಪಾರ್ಟಿಸಿಪೇಟ್ ಮಾಡ್ತಿಲ್ಲ, ಏನ್ ಮಾಡ್ಲಿ ನಾನೀಗ? ಎಲ್ಲ ಹೇಳ್ದಂಗೆ ಕೇಳ್ತಾ ಇದ್ದೀನಿ, ಇವಾಗ ತಿನ್ಲಾ ಬೇಡ್ವಾ ನಾನು? ಹಲೋ, ಯಾವಾಗ್ಲೂ ಹಿಂಗೆ ಮಾಡ್ತಾನ ಕಣೆ. ಫೋನ್ ಕಟ್ ಮಾಡ್ದ. ಅವ್ನು ಹೇಳ್ದಂಗೆನೆ ಕೇಳ್ತಾ ಇದೀನಿ ಎಲ್ಲ. ಸ್ಲೀವ್ಲೆಸ್ ಹಾಕೊಳಲ್ಲ, ಡ್ಯಾನ್ಸು ಮಾಡ್ಬೇಡ ಅಂತಾನೆ. ಏನ್ ಮಾಡಿದ್ರು ಅವನಿಗೆ ನೆಮ್ಮದಿನೇ ಇಲ್ಲ.